ನಮಸ್ತೆ, ನಾನು ನಿಮ್ಮ VJ Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು job openings ಬಂದು ಮೈಸೂರಿನಲ್ಲಿ ಇರ್ತಕ್ಕಂಥದ್ದು, ಅಂದರೆ ಮೈಸೂರಿನ ಲೊಕೇಶನಲ್ಲಿ ಇರ್ತಕ್ಕಂಥ job openings ಆಗಿರುತ್ತೆ. ಯಾವುದೆಲ್ಲ ಅದು ಅನ್ನೋದಾದರೆ, ಮೊದಲನೇದು ಬಂದು Infopine ಆಗಿರುತ್ತೆ, ಎರಡನೇದು ಬಂದು Modher Ceramics ಅಂತ, ಮೂರನೇದು ಬಂದು Zyana Salon ಅಂದ್ಬಿಟ್ಟು. ಈ ಒಂದು ಮೂರು ಜಾಗಗಳಲ್ಲಿ ಇವತ್ತಿನ ಒಂದು ಓಪನಿಂಗ್ಸ್ ಇದೆ. ಈ ಮೂರು ಬಂದು ಮೈಸೂರಿನ ಒಂದು ಓಪನಿಂಗ್ಸ್ ಆಗಿರುತ್ತೆ ಅನ್ಕೊಳ್ಳಿ. ಸೊ ಬನ್ನಿ, ಇನ್ನೇಕೆ ತಡ, ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ. ಯಾವ ಥರದ ಪೊಸಿಷನ್ಸ್ ಓಪನ್ ಇದೆ ಅಂತ ನೋಡ್ಕೊಂಡ್ಬರುವ ಬನ್ನಿ. ಇನ್ಫೋಪೈನಲ್ಲಿ ಓಪನ್ ಇರ್ತಕ್ಕಂಥ ಪೊಸಿಷನ್ ಬಂದು ಪ್ರೀ ಸೇಲ್ಸ್ ಎಕ್ಸಿಕ್ಯೂಟಿವ್ ಅಂದ್ಬಿಟ್ಟು. ಈ ಒಂದು ಓಪನ್ ಪೊಸಿಷನ್ ಬಂದ್ಬಿಟ್ಟು ಫ್ರೆಷರ್ಸ್ ಅಥವಾ ಸಿಕ್ಸ್ ಮಂತ್ಸ್ ಎಕ್ಸ್ಪೀರಿಯನ್ಸ್ ಇರೋರ್ಗೂ ಕೂಡ ಇದೆ ಅಂತ ಹೇಳ್ಬೋದು. ಈ ಒಂದು Infopine ಪ್ರೀ ಸೇಲ್ಸ್ ಎಕ್ಸಿಕ್ಯೂಟಿವ್ ಪೊಸಿಷನ್ಗೆ ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಇದೆ ಅನ್ನೋದಾದ್ರೆ, ಮೊದಲಿಗೆ ಎಕ್ಸ್ಪೀರಿಯನ್ಸ್ ಬಂದು ಝೀರೋ ಟು ಸಿಕ್ಸ್ ಮಂತ್ಸ್ ಅಂತ ಹೇಳಿದ್ದಾರೆ. ಅಂದ್ರೆ ಫ್ರೆಷರ್ಸ್ ಕೂಡ ಅಪ್ಲೈ ಮಾಡಬಹುದಾಗಿರುತ್ತೆ. ಅದನ್ನ ಬಿಟ್ಟು ಸಿಕ್ಸ್ ಮಂತ್ಸ್ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ನಿಮಗೆ ಪ್ರೀ ಸೇಲ್ಸ್ ಅಲ್ಲಿ ಅಪ್ಲೈ ಮಾಡಬಹುದಾಗಿರುತ್ತೆ. ಎಜುಕೇಶನ್ ಕ್ವಾಲಿಫಿಕೇಶನ್ ಬಂದು ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ಸ್ ಇನ್ ಮಾರ್ಕೆಟಿಂಗ್ ಅಂತ ಕೇಳ್ತಾ ಇದ್ದಾರೆ. ಅದನ್ನ ಬಿಟ್ಟು ಅದಕ್ಕೆ ರೆಲಿವೆಂಟ್ ಆಗಿರ್ತಕ್ಕಂಥ ಬೇರೆ ಯಾವುದಾದ್ರೂ ಫೀಲ್ಡ್ ಇದ್ರೂ ಕೂಡ ಓಕೆ ಅಂತ ಹೇಳ್ತಾ ಇದ್ದಾರೆ. ಅವಾಗಲೇ ಹೇಳ್ದಂಗೆ job ಲೊಕೇಶನ್ ಬಂದು ಮೈಸೂರು ಆಗಿರುತ್ತೆ. ಇವರ ಒಂದು ಸ್ಕಿಲ್ಸ್ ರಿಕ್ವೈರ್ಮೆಂಟ್ ಏನಪ್ಪಾ ಇದೆ ಅಂದ್ರೆ strong written and verbal communication ಕೇಳ್ತಾ ಇದ್ದಾರೆ. ಅದನ್ನ ಬಿಟ್ರೆ cold calling U S sales ಅಂತ ಹೇಳ್ತಾ ಇದ್ದಾರೆ. ಕೋಲ್ಡ್ ಕಾಲಿಂಗ್ ಅಂದ್ರೆ ಏನಪ್ಪಾ ಅನ್ನೋದಾದ್ರೆ, ಅವರ ಒಂದು ಪ್ರಾಡಕ್ಟ್ನ ನೀವು ಕಾಲ್ ಮಾಡ್ಬಿಟ್ಟು ಸೇಲ್ ಮಾಡಬೇಕಾಗಿರುತ್ತೆ. ಅದಕ್ಕೆ ಅವರು ಕೋಲ್ಡ್ ಕಾಲಿಂಗ್ ಅಂತ ಹೇಳ್ತಾರೆ. ಸೊ ಈ ಒಂದು ಸ್ಕಿಲ್ಸ್ ನಿಮ್ಮ ಹತ್ರ ಇದ್ದು, ಈ ಒಂದು ಜಾಬ್ಗೆ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದು, ನಿಮ್ಮ ಪ್ರೊಫೈಲ್ ಮ್ಯಾಚ್ ಆಗುತ್ತೆ ಅಂತ ಅನಿಸಿದ್ರೆ ಖಂಡಿತವಾಗಿಯೂ ನೀವು ಈ ಒಂದು ಜಾಬ್ನ ಅಪ್ಲೈ ಮಾಡಬೇಕಾಗಿರುತ್ತೆ. ನೀವು ಈ ಒಂದು ಜಾಬ್ನ ಯಾವ ಥರ ಅಪ್ಲೈ ಮಾಡೋದಂದ್ರೆ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಇಮೇಲ್ I ಡಿನ ಕೊಟ್ಟಿದ್ದೀನಿ. ಆ ಇಮೇಲ್ I ಡಿಗೆ ನಿಮ್ಮ ಒಂದು ರೆಸ್ಯೂಮೆನೆ ಕಳಿಸಿ, ಅವರು ಚೆಕ್ ಮಾಡಿಬಿಟ್ಟು ನೀವೇನಾದರೂ ಶಾರ್ಟ್ ಲಿಸ್ಟ್ ಆದರೆ ನಿಮಗೆ ಇನ್ಫಾರ್ಮ್ ಮಾಡ್ತಾರೆ ಅನ್ಕೊಳ್ಳಿ. ಸ್ಯಾಲ್ರಿ ಬಂದು ನಿಮಗೆ ಕಂಪ್ನಿ ಸ್ಟ್ಯಾಂಡರ್ಡ್ಸ್ ಆಗಿರುತ್ತೆ. ಈ ಒಂದು ಪೊಸಿಷನ್ಗೆ ಕಂಪ್ನಿಯಲ್ಲಿ ಮ್ಯಾಕ್ಸಿಮಮ್ ಏನು ಹೈರ್ ಮಾಡ್ತಾರೆ, as per your experience pay ಮಾಡ್ತಾರೆ ಅನ್ಕೊಳ್ಳಿ. ಸೊ ನಾನು ಆವಾಗಲೇ ಹೇಳಿದಂಗೆ ನೀವೇನಾದರೂ ಈ ಒಂದು ಜಾಬಲ್ಲಿ ಇಂಟ್ರೆಸ್ಟೆಡ್ ಆಗಿದ್ರೆ ಖಂಡಿತವಾಗಿಯೂ ಅಪ್ಲೈ ಮಾಡ್ಬೋದಾಗಿರುತ್ತೆ. ನಾನು ಇಮೇಲ್ I D ಮತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಂತೆ, ಚೆಕ್ಔಟ್ ಮಾಡಿಕೊಳ್ಳಿ. ನೆಕ್ಸ್ಟ್ ಮುಂದಿನ ಒಂದು ಓಪನಿಂಗ್ಸ್ ಬಂದು Modher Ceramics ಆಗಿರುತ್ತೆ. ಈ Modher Ceramics ಬಂದು ಮೈಸೂರಲ್ಲಿ ಇರತಕ್ಕಂಥದ್ದು. ಏನಪ್ಪ ಇದು ಅನ್ನೋದಾದ್ರೆ, ಇವ್ರು ಬಂದು ಸಿರಾಮಿಕ್ ಮತ್ತು ಸ್ಯಾನಿಟರಿನಲ್ಲಿ ಡೀಲರ್ ಆಗಿರ್ತಾರೆ. ಸೊ ಅಲ್ಲಿ ಬಂದು ಈ ಒಂದು job ಓಪನಿಂಗ್ ಇರೋದು. ಏನಪ್ಪ ಓಪನ್ ಪೊಸಿಷನ್ ಇರೋದು ಅನ್ನೋದಾದ್ರೆ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್, ಸೇಲ್ಸ್ ಸ್ಟಾಫ್ ಮತ್ತೆ ಟೆಲಿಕಾಲರ್ಸ್, ಈ ಮೂರು ರೋಲ್ಗೆ ಇವ್ರ ಹತ್ರ ಓಪನಿಂಗ್ಸ್ ಇರೋದು ಅನ್ಕೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್, ಸೇಲ್ಸ್ ಸ್ಟಾಫ್ ಮತ್ತೆ ಟೆಲಿಕಾಲರ್, ಈ ಮೂರು ಪೊಸಿಷನ್ಸ್ಗೆ ಇವ್ರ ಹತ್ರ ಓಪನಿಂಗ್ ಇರತಕ್ಕಂಥದ್ದು. ಈ ಒಂದು job ಲೊಕೇಶನ್ ಬಂದು ಮೈಸೂರಿನಲ್ಲಿ ಇರತಕ್ಕಂಥದ್ದು. ಈ ಒಂದು ಜಾಬ್ಗೆ ಕ್ವಾಲಿಫಿಕೇಶನ್ ಬಂದು ಪಿ ಯು ಸಿ ಅಥವಾ ಡಿಗ್ರಿ ಯಾವ್ದಾಗಿದ್ರು ಕೂಡ ನಡೆಯುತ್ತೆ. ನೀವೇನಾದ್ರೂ ಇಂಟ್ರೆಸ್ಟೆಡ್ ಆಗಿದ್ದು ಈ ಒಂದು job ರೋಲ್ಗೆ ಪರ್ಫೆಕ್ಟ್ ಫಿಟ್ ಅಂತ ಅನಿಸಿದ್ರೆ ಖಂಡಿತವಾಗಿಯೂ ಟ್ರೈ ಮಾಡ್ಬೋದಾಗಿರುತ್ತೆ. ಅವರ ಒಂದು ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನಂತೆ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಹೆಚ್ಚಿನ ಮಾಹಿತಿನ ಪಡೆದುಕೊಳ್ಳಬಹುದಾಗಿರುತ್ತೆ. ಇವರ ಒಂದು ಸ್ಯಾಲ್ರಿ ಕೂಡ based on the marketing structure ಏನಿರುತ್ತೆ ಅದರ ಥರ ಅವರು ಪೇ ಮಾಡ್ತಾರೆ ಅನ್ಕೊಳ್ಳಿ. ಸಿನ್ಸ್ ಈ ಒಂದು job ಬಂದು ಮೈಸೂರಲ್ಲಿರೋ ಕಾರಣ ಮೈಸೂರಿನಲ್ಲಿ ಇರ್ತಕ್ಕಂಥ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ಏನಿದೆ ಅದರ ಪ್ರಕಾರ ಪೇ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿರುತ್ತೆ. ನೆಕ್ಸ್ಟ್ ಓಪನಿಂಗ್ ಬಂದ್ಬಿಟ್ಟು ಯಾರೆಲ್ಲ ಮೇಕ್ ಓವರ್ ರಿಲೇಟೆಡ್ ಓಪನಿಂಗ್ಸ್ಗೆ ವೇಟ್ ಮಾಡ್ತಾ ಇದ್ದೀರಾ ಅವ್ರಿಗೋಸ್ಕರ ಅಂತಾನೆ ಹೇಳ್ಬೋದು. ಈ ಒಂದು ಓಪನಿಂಗ್ಸ್ ಕೂಡ ಮೈಸೂರಲ್ಲೇ ಇರ್ತಕ್ಕಂಥದ್ದು. ಯಾವ್ದಪ್ಪ ಅದು ಅನ್ನೋದಾದ್ರೆ Zyana Salon and Makeover ಅಂತ ಇವ್ರ ಹತ್ರ ಈ ಒಂದು ಓಪನಿಂಗ್ಸ್ ಇರ್ತಕ್ಕಂಥದ್ದು. ಇವರ ಒಂದು ಓಪನಿಂಗ್ ಪೊಸಿಷನ್ ಬಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ಡ್ ಬ್ಯೂಟಿಷಿಯನ್ ನ ಹುಡುಕ್ತಾ ಇದ್ದಾರೆ. ಅಂದ್ರೆ ಎಕ್ಸ್ಪೀರಿಯನ್ಸ್ ಬ್ಯೂಟಿಷಿಯನ್ ರಿಕ್ವೈರ್ಮೆಂಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ನೀವೇನಾದ್ರೂ ಬ್ಯೂಟಿಷಿಯನ್ ನಲ್ಲಿ ಎಕ್ಸ್ಪೀರಿಯನ್ಸ್ ಇದ್ರೆ ಖಂಡಿತವಾಗಿ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು ಸಲೂನ್ ಬಂದು ಲೇಡೀಸ್ ಮತ್ತೆ ಕಿಡ್ಸ್ಗೆ ಆಗಿರುತ್ತೆ. ನೀವೇನಾದ್ರೂ ಎಕ್ಸ್ಪೀರಿಯನ್ಸ್ಡ್ ಬ್ಯೂಟಿಷಿಯನ್ ಆಗಿದ್ರೆ ಖಂಡಿತವಾಗಿ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಇವರ ಒಂದು ಸ್ಯಾಲರಿ ಕೂಡ as per the market standards ಆಗಿರುತ್ತೆ. ಈ ಒಂದು job ಕೂಡ ಮೈಸೂರಲ್ಲಿ ಇರ್ತಕ್ಕಂಥದ್ದು. ನೀವೇನಾದರೂ ಬ್ಯೂಟಿಷಿಯನ್ ರೋಲ್ಗೆ ಇಂಟ್ರೆಸ್ಟೆಡ್ ಆಗಿದ್ರೆ ಅವರ ಒಂದು ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಂತೆ, ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಟೈಮಿಂಗ್ ಬಂದ್ಬಿಟ್ಟು ಮಾರ್ನಿಂಗ್ ಹನ್ನೊಂದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಇರುತ್ತೆ. ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ ಅಥವಾ ಹೆಚ್ಚಿನ ಮಾಹಿತಿನ ಪಡೆದುಕೊಳ್ಳಬಹುದಾಗಿರುತ್ತೆ. ಇದಿಷ್ಟು ಇವತ್ತಿನ job openings ಇನ್ಫಾರ್ಮೇಶನ್ ಆಗಿರುತ್ತೆ. ಮತ್ತೊಂದು ವಿಡಿಯೋನಲ್ಲಿ ಹೆಚ್ಚಿನ job ಇನ್ಫಾರ್ಮೇಶನ್ ಒಂದಿಗೆ ಸಿಗ್ತೀನಂತೆ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.